ಏನ ಕೇಳಲಿಂದು ಮುದ್ದು ಬಾಲ ಗಣಪನೆ, ಸಾನುರಾಗದಿಂದ ನಿತ್ಯ ನಾಮ ಭಜಿಪೆ ಬೆನಕನೇ. ಏನ ಕೇಳಲಿಂದು ಮುದ್ದು ಬಾಲ ಗಣಪನೆ, ಸಾನುರಾಗದಿಂದ ನಿತ್ಯ ನಾಮ ಭಜಿಪೆ ಬೆನಕನೆ. ಏನ ಕೇಳಲಿಂದು ಮುದ್ದು ಬಾಲ ಗಣಪನೇ. ದೊಡ್ಡದಾಗಿ ಯೋಚಿಸಲಿಕ್ಕೆ ಶಿರದಿ ಶಕ್ತಿ ನೀಡೆಯ, ದಡ್ಡತನವ ದೂಡಲಿಕ್ಕೆ ಬುದ್ಧಿಯನ್ನು ಕೊಡುವೆಯ. ದೊಡ್ಡದಾಗಿ ಯೋಚಿಸಲಿಕ್ಕೆ ಶಿರದಿ ಶಕ್ತಿ ನೀಡೆಯ, ದಡ್ಡತನವ ದೂಡಲಿಕ್ಕೆ ಬುದ್ಧಿಯನ್ನು ಕೊಡುವೆಯ. ಮೊರದಗಲದ ಕಿವಿಯ ನೀಡು ಕೇಳುವಂತ ಮನಸ್ಸಿದೆ, ಬರಿಯ ಸಣ್ಣ ಗಣ್ಣಿನಿಂದ ಗಮನ ಹರಿಸಬೇಕಿದೆ. ಮೊರದಗಲದ ಕಿವಿಯ ನೀಡು ಕೇಳುವಂತ ಮನಸ್ಸಿದೆ, ಬರಿಯ ಸಣ್ಣ ಗಣ್ಣಿನಿಂದ ಗಮನ ಹರಿಸಬೇಕಿದೆ. ಏನ ಕೇಳಲಿಂದು ಮುದ್ದು ಬಾಲ ಗಣಪನೆ, ಸಾನುರಾಗದಿಂದ ನಿತ್ಯ ನಾಮ ಭಜಿಪೆ ಬೆನಕನೇ. ಚಿಕ್ಕ ಬಾಯಿ ಸಾಕೆನಗೆ ಕಡಿಮೆ ಮಾತನಾಡಲು, ಸೊಕ್ಕ ಮುರಿವೆ ದುಷ್ಟ ಜನರ ಶಕ್ತಿ ಎನಗೆ ನೀಡಲು. ಚಿಕ್ಕ ಬಾಯಿ ಸಾಕೆನಗೆ ಕಡಿಮೆ ಮಾತನಾಡಲು, ಸೊಕ್ಕ ಮುರಿವೆ ದುಷ್ಟ ಜನರ ಶಕ್ತಿ ಎನಗೆ ನೀಡಲು. ಮುರಿದ ದಂತವಿಹುದು ನಿನಗೆ ತ್ಯಾಗ ನೆನಪು ಮಾಡಿದೆ, ಕರುಣಿಸೆನಗೆ ವಿದ್ಯೆಯನ್ನು ಸಿದ್ಧಿಗೊಳಿಸೋ ಛಲವಿದೆ. ಮುರಿದ ದಂತವಿಹುದು ನಿನಗೆ ತ್ಯಾಗ ನೆನಪು ಮಾಡಿದೆ, ಕರುಣಿಸೆನಗೆ ವಿದ್ಯೆಯನ್ನು ಸಿದ್ಧಿಗೊಳಿಸೋ ಛಲವಿದೆ. ಏನ ಕೇಳಲಿಂದು ಮುದ್ದು ಬಾಲ ಗಣಪನೆ, ಸಾನುರಾಗದಿಂದ ನಿತ್ಯ ನಾಮ ಭಜಿಪೆ ಬೆನಕನೇ. ಅಪ್ರಮೇಯ ನೆನ್ನ ಪ್ರೀತ ಬೇರೆ ಏನು ಬೇಕಿದೆ, ಸುಪ್ರಶಾಂತನನ್ನು ಒಲಿಸೋ ಗುಟ್ಟು ತಿಳಿಸಬಾರದೆ. ಅಪ್ರಮೇಯ ನೆನ್ನ ಪ್ರೀತ ಬೇರೆ ಏನು ಬೇಕಿದೆ, ಸುಪ್ರಶಾಂತನನ್ನು ಒಲಿಸೋ ಗುಟ್ಟು ತಿಳಿಸಬಾರದೆ. ಏನ ಕೇಳಲಿಂದು ಮುದ್ದು ಬಾಲ ಗಣಪನೆ, ಸಾನುರಾಗದಿಂದ ನಿತ್ಯ ನಾಮ ಭಜಿಪೆ ಬೆನಕನೆ. ಏನ ಕೇಳಲಿಂದು ಮುದ್ದು ಬಾಲ ಗಣಪನೆ, ಸಾನುರಾಗದಿಂದ ನಿತ್ಯ ನಾಮ ಭಜಿಪೆ ಬೆನಕನೆ. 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 ಸಾನುರಾಗದಿಂದ ನಿತ್ಯ ನಾಮ ಭಜಿಪೆ ಬೆನಕನೆ.